ಏನಿದು ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟು, ಮೊಬೈಲಲ್ಲಿ ಅಕೌಂಟ್ನ ಹ್ಯಾಕ್ ಮಾಡ್ತಕ್ಕಂಥದ್ದು ದಿನೇ ದಿನೇ ಇದು ಎಚ್ಚೆತ್ಕೊಂಡು ಹೋಗ್ತಾ ಇದೆ. ಬಹುಶಃ ಇದು ಅಪರಾಧದಲ್ಲಿ ಘೋರ ಅಪರಾಧ ಇದು. ಆದರೂ ಕೂಡ ಎಷ್ಟೇ ಎಚ್ಚೆತ್ಕೊಂಡ್ರೂ ಕೂಡ ಇವತ್ತು ಭಾಳ ಕಷ್ಟ ಆಗಿದೆ. ಈ ವಿಚಾರದಲ್ಲಿ ನಾವು ಯಾರು ಇದನ್ನು ಮಾಡ್ತಿದ್ದಾರೆ, ಈಗ ಕಳ್ಳತನ ಮಾಡೋನಿಗೆ ಕಳ್ಳ ಅಂಥೇಳಿ ಹಿಡಿಬೋದು. ಈ ಡಿಜಿಟಲ್ ಅರೆಸ್ಟ್ ಅಂತೇಳಿ ಹೊಸ ಪದಗಳನ್ನು ಈಗ ನಾವೇನು ಕೇಳ್ತಾ ಇದ್ದೀವಿ, ನಮ್ಮ ಅಕೌಂಟ್ಲಿರ್ತಕ್ಕಂತಹ ಹಣಗಳನ್ನು ಅವರ ಖಾತೆಗೆ ವರ್ಗಾವಣೆ ಮಾಡ್ಕೊಳ್ತಕ್ಕಂಥದ್ದು ಒಂದಲ್ಲ ಒಂದು ರೀತೀಲಿ. ಈಗೇನಾಗಿದೆ ಅಂತಂದರೆ, ಬೇಸಿಕ್ ಮೊಬೈಲಲ್ಲಿ ಉದಾಹರಣೆ ನಂದೇ ಹೇಳಬೇಕು ಅಂತ ಹೇಳಿದ್ರೆ, ನಂದು ಒಂದು ಸ್ಯಾಮ್ಸಂಗ್ ಒಳ್ಳೆ ಮೊಬೈಲ್ ಅದು ಕೂಡ. ಆ ಮೊಬೈಲ್ ಯೂಸ್ ಮಾಡೋಂಥ ಸಂದರ್ಭದಲ್ಲಿ ಈಗ ಒಂದು 4 ತಿಂಗಳಲ್ಲಿ ಇದ್ದಕ್ಕಿದ್ದಂಗೆ ಮೊಬೈಲು ಲಾಕ್ ಆಯಿತು. ನನ್ನ ಆಮೇಲೆ ಅದನ್ನು ನೋಡಿದಾಗ ಅಕೌಂಟ್ ಇದು ಲಾಕ್ ಓಪನ್ ಮಾಡೋದಕ್ಕೆ ಪಾಸ್ವರ್ಡ್ ಹೇಳಿ ಅಂತ, ಪಾಸ್ವರ್ಡ್ ಹೊಡೀರಿ ಅಂತ ಹೇಳ್ತು. ಆ ಪಾಸ್ವರ್ಡ್ ನಾನು ಅಪ್ಲೈ ಮಾಡೋದಕ್ಕೆ ನಾನು ಲಾಕೇ ಮಾಡಲಿಲ್ಲ ಅಂದಾಗ ಅದೇ ಪಾಸ್ವರ್ಡ್ ಕೊಡೋಕ್ಕಾಗತ್ತೆ ನಾನು ಅದನ್ನು. ಆದರೂ ಒಂದು ಪ್ರಯತ್ನ ನನ್ನ ಸ್ನೇಹಿತರೆಲ್ಲ ಸೇರಿ ಒಂದು ಪಾಸ್ವರ್ಡ್ ಹಾಕ್ತು, ಮತ್ತೆ ಲಾಕ್ ಆಗೋಯ್ತು ಮೊಬೈಲ್. ಒಂದೇ ಸಲ ಸ್ಕ್ರೋಲ್ ಆಯಿತು, ಝೀ ಅಂತ ಹಿಂಗೆಲ್ಲ ಒಂದೇ ಸಲ ಇದಾಗಿ ಮೊಬೈಲೇ ಆಫ್ ಆಗೋಯ್ತು. ಆಲ್ ಆಫ್ ಎ ಸಡನ್ ಏನು ಮಾಡಿದೆ, ನಂಗೆ ಸಂಬಂಧಪಟ್ಟ ಹಾಗೆ ನಮ್ಮ ಸ್ಯಾಮ್ಸಂಗ್ ಏನು ಶೋರೂಮ್ ಅವ್ರ ಜೊತೆ ಮಾತಾಡಿದೆ, ಇಮಿಡಿಯೇಟಾಗಿ ಸೈಬರ್ ಅವ್ರ ಹತ್ರ ಮಾತಾಡಿದೆ. ಮತ್ತು ಜೊತೇಲಿ ನನ್ನ 6:30 ಮೇಲೆ ಆಗಿದ್ದು ನನಗಿದು, ಉದಾಹರಣೆ 6:30 ಮೇಲೆ ಆಗಿದ್ದು ನನಗಿದು ಸಂಜೆ. ನಮ್ಮ ICICI bank, Axis bank ಏನಿತ್ತು ಮ್ಯಾನೇಜರ್ಗಳು ಮತ್ತು ಸಂಬಂಧಪಟ್ಟಂಥವ್ರ ಜೊತೆಲ್ಲ ನಾನು ಈ ಕೂಡಲೇ ತಿಳಿಸ್ತೇನೆ ನಾನು ಈ ರೀತಿ ಆಗಿದೆ ಅಂತೇಳಿ. ಅವರು ಕೂಡ ಅಲರ್ಟ್ ಆದರು, ಟೋಲ್ ಫ್ರೀ ಕಾಲ್ ಮಾಡಿದ್ರು, ಅಲ್ಲಿ ಮಾಡಿದ ಅಕೌಂಟ್ನ ಸ್ಕ್ವೀಸ್ ಮಾಡಿದ್ರು, 3-4 ಅವರ್ಸ್ ತಗೋತು. ಹಾಗಾಗಿ ನಾನು ಕೂಡ ಹಣವನ್ನು ಕಳ್ಕೊಳ್ಳೋದ್ರಿಂದ ನಾನು ಪಾರಾದೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಹಾಗಾಗಿ ಇವತ್ತು ಯಾರೂ ಕೂಡ ಯಾರೂ ನಂಬೋಕೆ ಹೋಗಬೇಡಿ. ಹೊಸಬ್ರುಗಳು ಅವ್ರು ಯಾರೇ ಇರ್ಬೋದು, ಹೊಸಬ್ರುಗಳನ್ನು ನೀವು ಬ್ಯಾಂಕ್ ಹೋಗ್ತೀರಿ, ನಿಮ್ಮ ಅಕೌಂಟಲ್ಲಿ ದುಡ್ಡಿರುತ್ತೆ, ಅಕೌಂಟಲ್ಲಿ ದುಡ್ಡಿರೋ ಟ್ರಾನ್ಸಾಕ್ಷನ್ಸ್ಗಳನ್ನ ನೋಡ್ತಾ ಇರ್ತಾರೆ. ಅಲ್ಲಿ ಯಾರು ಯಾವ ರೀತಿ ನಮ್ಮನ್ನು ಟಾರ್ಗೆಟ್ ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ ಅಂತಕ್ಕಂಥದ್ದು ಗೊತ್ತಾಗಲ್ಲ. ಕೆಲವು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥವರೇ ಮಾಡಿದ್ರು ಮಾಡ್ಬೋದು. ಈಗ ಏನಂತ ಹೇಳಿದ್ರೆ, ಏನಾದರೂ ವಿಚಾರಗಳು, ಮಾಹಿತಿಗಳು ಹೊರಗಡೆ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ಸಂಬಂಧಪಟ್ಟಂಥವರೇ ಇರ್ಬೋದು. ನಾನು ಯಾವುದೇ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ಆಪಾದನೆ ಮಾಡಬೇಕು ಅಂತ ಬ್ಯಾಂಕಿಂಗ್ ಸೆಕ್ಟರ್ ಅವ್ರ ಮೇಲೆ ಹೇಳ್ತಾ ಇಲ್ಲ. ನನಗೆ ಪ್ರೈವೇಟ್ ಬ್ಯಾಂಕಿಂಗ್ ಭಾಳಷ್ಟಿದೆ. ಇವತ್ತು ಈ ಬ್ಯಾಂಕಲ್ಲಿ ಕೆಲಸ ಮಾಡೋನು ನಾಳೆ ಇನ್ನೊಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಿರ್ತಾನೆ. ನಮ್ಮ ಹತ್ರ ಬರ್ತಾರಲ್ಲ, ನಾವು ಬಿಸ್ನೆಸ್ ಇರೋದ್ರಿಂದ 3 ತಿಂಗಳಿಂದ ಯಾವುದೋ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರ್ತಾನೆ, ಇನ್ನು 6 ತಿಂಗಳಿಗೆ ಇನ್ನೊಂದು ಬ್ಯಾಂಕ್ ಕೆಲಸ ತೊಗೊಂಬರ್ತಾನೆ. ಸರ್, ನಾನು ಈ ಬ್ಯಾಂಕ್ ಸೇರ್ಕೊಂಡಿದ್ದೀನಿ ಸರ್, ನಮಗೆ ನೀವು ಸಪೋರ್ಟ್ ಮಾಡಿ ಸರ್, ನಿಮ್ಮದು ಡೀಟೇಲ್ಸ್ ಕೊಡಿ ಸರ್ ಅಂತ ಹೇಳಿದ್ದಾನೆ. ಹಾಗಾಗಿ ದಯಮಾಡಿ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಯಾರೂ ಕೂಡ ಈ ಥರ ಬರೋಂಥವ್ರಿಗೆ ನೀವು ನಿಮ್ಮ ಅಕೌಂಟ್ ಡೀಟೇಲ್ಸ್ಗಳನ್ನ ಕೊಡಬೇಡಿ. ಮತ್ತು ಜೊತೇಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನೀವು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡ್ಕೊತೀರ ಅಂದ್ಕೊಳ್ಳಿ. ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಭಾಳ ಗುಟ್ಟಾಗಿರಬೇಕು. ನಿಮ್ಮಲ್ಲಿ ನಿಮಗೆ ಬಿಟ್ಟರೆ ಆ ವಿಚಾರಗಳು ಬೇರೆ ಯಾರಿಗೂ ತಿಳಿದ ರೀತಿಯಲ್ಲಿ ನೀವು ಅದನ್ನು ಪಾಸ್ವರ್ಡ್ಗಳೇ ಆಗಲಿ ಇನ್ನೊಂದೆಲ್ಲ ಆಗಲಿ ಅದೆಲ್ಲ ಭಾಳ ಎಚ್ಚೆತ್ಕೊಂಡು ಇಟ್ಕೊಬೇಕು. ಮತ್ತು ಈಗೇನಾಗಂದರೆ ಪೊಲೀಸ್ ಇಲಾಖೆಯವರು ಕೂಡ ಭಾಳ ಅಡ್ವಾನ್ಸ್ ಆಗಿದ್ದಾರೆ. ಈಗ ನಮಗೆ ಜಾಗೃತವನ್ನು ಗಳಿಸ್ತಾ ಇದ್ದಾರೆ. ಈ ರೀತಿ ಮಾಡಿ ಎಚ್ಚೆತ್ಕೊಳ್ಳಿ, ಇವತ್ತು ಈ ರೀತಿ ಫ್ರಾಡ್ ಆಗಿದೆ, ಆ ರೀತಿ ಫ್ರಾಡ್ ಆಗಿದೆ ಅಂತ ಹೇಳೋದನ್ನು ಅವರು ಕೂಡ ಡಿಪಾರ್ಟ್ಮೆಂಟ್, ಸೈಬರ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಆಫೀಸರ್ಸ್ಗಳು ಈ ರೀತಿ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದನ್ನ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಈಗೇನಾಗುತ್ತೆ ಅಂತ ಹೇಳಿದ್ರೆ, ನಾನು ಮೊಬೈಲ್ ಯೂಸ್ ಮಾಡ್ತಿರ್ತೀನಿ, ನಮ್ಮ ಮನೇಲಿ ಮಕ್ಳುಗಳ ಕೈಲಿ ಕೊಟ್ಟಿರ್ತೀವಿ, ಅವ್ರು ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಅದು ಈಗ ಯಾವುದೋ ಒಂದು ಆ್ಯಪ್ ಬಂದಿರುತ್ತೆ, ಚಿಲ್ಡ್ರನ್ಸ್ ಪ್ಲೇ ಆ್ಯಪ್ ಟೈಪ್ ಇರುತ್ತೆ, ಮಕ್ಕಳು ಡೌನ್ಲೋಡ್ ಮಾಡ್ಕೊಬಿಟ್ರು, ಆಗೇನಾಗುತ್ತೆ, ನಮ್ದು ಏನೈತೆ ಓವರಾಲ್ ಅಕೌಂಟಲ್ಲಿ ಹೋಗುತ್ತೆ. ಹಾಗಾಗಿ ಅತಿ ಹೆಚ್ಚು ಟ್ರಾನ್ಸಾಕ್ಷನ್ಸ್ನ ಮೊಬೈಲಲ್ಲಿ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ ಅಂತೇಳಿ ನಾನು, ಯಾಕಂದರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಹೇಳೋದು ಅಂತ ಹೇಳಿದ್ರೆ, ಈ ಮುಂಚೆ ಎಲ್ಲ ನಾವು ಅಕೌಂಟ್ನ ಚೆಕ್ಕಲ್ಲಿ ಕೊಟ್ಟು RTGS ಮಾಡ್ತಿದ್ದೋ, ಟ್ರಾನ್ಸಾಕ್ಷನ್ ಮಾಡ್ತಿದ್ದೋ. ಮತ್ತು ಜೊತೆಲಿ ಸರ್ಕಾರನೂ ಕೂಡ ಎಲ್ಲೋ ಒಂದು ಕಡೆ ಲೋಪದೋಷಗಳಾಗುತ್ತೆ ಈ ವಿಚಾರದಲ್ಲಿ. ಏನಂತ ಹೇಳಿದ್ರೆ, ಎಲ್ಲವನ್ನೂ ಆನ್ಲೈನ್ ಟ್ರಾನ್ಸಾಕ್ಷನ್. ಈಗ ರಿಜಿಸ್ಟ್ರೇಷನ್ನು, ಒಂದು ಜಮೀನನ್ನು ನಾವು ಪರ್ಚೇಸ್ ಮಾಡೋ ಸಂದರ್ಭದಲ್ಲಿ ಆ ವ್ಯಾಲ್ಯೂಯೇಷನ್, ನಾನು ಯಾವಾಗ ಹಳ್ಳಕ್ಕೆ ಬಿದ್ದೆ ಅಂತ ಹೇಳಿದ್ರೆ, ಒಂದು ರಿಜಿಸ್ಟ್ರೇಷನ್ ವ್ಯಾಲ್ಯೂಯೇಷನ್ಗೆ ಒಂದು ಲಾರ್ಜ್ ಅಮೌಂಟ್ ನಾನು ಸಬ್ ರಿಜಿಸ್ಟರ್ ಆಫೀಸ್ ದುಡ್ಡು ಕಟ್ಟಬೇಕಾಗಿತ್ತು. ನನ್ನ ಮಿನಿಮಮ್ 5 ಲ್ಯಾಕ್ಸ್ ಇತ್ತು. 5 ಲ್ಯಾಕ್ಸ್ ಆ್ಯಂಡ್ ಅಬೋವ್ ನನ್ನ ಅಪ್ರೂವಲ್ ತೊಗೊಂಡಾಗ ಏನಾಯಿತು ಅಂತ ಹೇಳಿದ್ರೆ, ಅಪ್ರೂವಲ್ ತೊಗೊಂಡಾಗ ಯಾರಿದ್ರು? ನನ್ನ ಜೊತೆ ಬಂದಂಥ ಬ್ಯಾಂಕ್ ಸಿಬ್ಬಂದಿ ಇದ್ದರು, ಮತ್ತು ನಮ್ಮ ಆಫೀಸ್ ಸಿಬ್ಬಂದಿ ಇದ್ದರು, ಮತ್ತು ನಾನಿದ್ದೆ. ನಮ್ಮ ಮೂರು ಜನಕ್ಕೆ ಅಷ್ಟೇ ವಿಚಾರ ಗೊತ್ತಾಗಿತ್ತು. ಅಷ್ಟರಲ್ಲಿ ಆಗಲೇ ಸಂಜೆ ಅಕೌಂಟ್ ಹ್ಯಾಕಾಯಿತು ಅಂತ ಹೇಳಿದ್ರೆ ಯಾವ ರೀತಿ ಅಂತ ನಾವು ಯಾರನ್ನು ನಂಬೋದು? ಆ ಸಂದರ್ಭದಲ್ಲಿ ಭಾಳಷ್ಟು ಪ್ರಶ್ನೆ ಮಾಡಿದಾಗ ನಾವು ಮೊಬೈಲ್ ಯೂಸ್ ಮಾಡ್ತಕ್ಕಂಥ ಬೇಸಿಕ್ ಮೊಬೈಲು ಕೂಡ ಅದನ್ನು ಹ್ಯಾಕರ್ಸ್ಗಳು ಫೇಸ್ಬುಕ್ಕಲ್ಲಿರ್ಬೋದು ಮತ್ತು ಇನ್ನೊಂದು ವಾಟ್ಸಪ್ಪಲ್ಲಿರ್ಬೋದು, ಈ ರೀತಿ ಹ್ಯಾಕ್ ಮಾಡ್ತಿರ್ತಾರೆ. ಅದು ನಮ್ಗೆ ಗೊತ್ತಾಗಲ್ಲ ಅದು ವಿಚಾರಗಳು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಯಾರನ್ನೂ ಕೂಡ ನಂಬದಿರ್ತಕ್ಕಂಥ ಸಂಗತಿಗಳಿಗೆ ನಾವು ನಿಂತಿದ್ದೀವಿ. ಹಾಗೆ ಭಾಳ ಎಚ್ಚೆತ್ಕೊಂಡಿದ್ದಾನೆ ನಾವು ಈ ವಿಚಾರದಲ್ಲಿ. ಆ ರೀತಿ ನಿಮಗೆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿದ್ರೆ ನಾವು ನೋಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ. ಆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿದ್ರೆ ಯಾರು? ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದ್ರಾ? ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದರೆ ಯಾರು ಬರ್ತಾರೆ? ನಿಮ್ಮ ನಿಯರೆಸ್ಟ್, ನಾನು ಮೈಸೂರಲ್ಲಿದ್ದೀನಿ, ಮೈಸೂರವರೇ ಬರ್ತಾರೆ. ಬೆಂಗಳೂರಿಂದ ಬಂದರೆ ಬೆಂಗಳೂರವ್ರು ಬರ್ತಾರೆ. ಕೂಡಲೇ ಆಗಿ ನೀವು ಸಂಬಂಧಪಟ್ಟಂಥವ್ರಿಗೆ ಅದು ಎಲ್ಲ ಪ್ರತಿಯೊಂದಕ್ಕೂ ಕೂಡ ಟೋಲ್ ಫ್ರೀಗಳು ಇರುತ್ತೆ. ಅದಕ್ಕೆ ನೀವು ಅದು ಕರೆ ಮಾಡಿ ಇಂಥವ್ರು ಬಂದಿದ್ದಾರೆ ಅಂತ ಕ್ಲಿಯರೆನ್ಸ್ ತಗೊಳ್ಳಿ. ನೀವು ಏಕೆ ಹಾಕಿ ಹೆದರ್ಕೊಳ್ತಕ್ಕಂಥದ್ದು, ಗಾಬರಿ ಆಗ್ತಕ್ಕಂಥದ್ದು ಏನೂ ಇಲ್ಲ ಅಲ್ಲಿ. ಹಾಗಾಗಿ ಭಾಳ ಎಚ್ಚರಿಕೆಯಿಂದೇರಿ. ಒಂದು ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೂ ಅಷ್ಟೇ, ಯಾರು ನಂಬಕ್ಕೆ ಹೋಗಬೇಡಿ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನೇ ಆಗಲಿ ಇತರನ್ನೇ ಆಗಲಿ ಭಾಳ ಎಚ್ಚರಿಕೆಯಿಂದ ನೀವು ಟ್ರಾನ್ಸಾಕ್ಷನ್ ಮಾಡಬೇಕು. ಮತ್ತು ಯಾರೂ ಕೂಡ ನೀವು ನಿಮ್ಮ ವೈಯಕ್ತಿಕ ಅಕೌಂಟ್ ಡೀಟೇಲ್ಸ್ಗಳನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಯಾಕಂದರೆ ನಾನು ಅನುಭವಿಸಿರೋದು, ನನ್ನ ಅನುಭವ ತಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಎಲ್ಲ ಕಳ್ಕೊಂಡಾದ್ಮೇಲೆ ನಾವು ಬೇರೆ ರೀತಿ ಪ್ರಯತ್ನ ಮಾಡೋದಾಗಲ್ಲ. ಸಾಕಷ್ಟು ಜನ ಈ ರೀತಿ ಅಕೌಂಟ್ ಹ್ಯಾಕ್ ಆಗಿರ್ತಕ್ಕಂಥವ್ರು ಕೂಡಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಸೈಬರ್ ಡಿಪಾರ್ಟ್ಮೆಂಟ್ ಅವರು ಭಾಳ ಹರಸಾಹಸ ಮಾಡಿ ಆ ದುಡ್ಡನ್ನ ವಾಪಸ್ಸನ್ನು ಅದನ್ನು ಲಾಕ್ ಮಾಡಿ ತಂದಿರತಕ್ಕಂಥ ನಿದರ್ಶನಗಳಿದೆ. ಒಂದಷ್ಟು ಅಮೌಂಟ್ಗಳು ಅದು ಇಂಟರ್ನ್ಯಾಷನಲ್ ಲೆವೆಲ್ ಕೂತ್ಕೊಂಡು ಆಪ್ರೇಟ್ ಮಾಡೋದನ್ನು ಕೂಡ ಅದನ್ನು ಡಿಪಾರ್ಟ್ಮೆಂಟವ್ರು ಮಾಡೋದಕ್ಕಾಗಲ್ಲ. ಹಾಗಾಗಿ ನಾವು ಎಚ್ಚೆತ್ಕೊಂಡಿರ್ಬೇಕೇ ಹೊರತು ಈ ವಿಚಾರದಲ್ಲಿ ನಾವು ಬೇರೆಯವ್ರಿಗೆ ದೂಷಣೆ ಮಾಡೋದ್ರಿಂದ ತಪ್ಪಿಲ್ಲ ಅಂತಕ್ಕಂಥ ವಿಚಾರಗಳನ್ನ ತಿಳಿಸ್ತಾ ಇದ್ದೀವಿ.